ಈಗ ನೋಡಿ, ಸ್ಪೆಷಲ್ ಮೊಸರು ಬಜ್ಜಿ ಜೊತೆ ವಿಭಿನ್ನ ಪಲಾವ್. poornashri srushtiಗೆ ಸ್ವಾಗತ. ಇದರಲ್ಲಿ ಬಾಸ್ಮತಿ ಅಕ್ಕಿನ ಸುಮಾರು ಒಂದು ಬಟ್ಲಷ್ಟು ನೆನೆಸಿಟ್ಕೊಂಡಿದ್ದೀನಿ. ಅದಕ್ಕೆ ಬಟಾಣಿನ ಅದರಲ್ಲೇ ಹಾಕ್ಕೊಂಡ್ಬಿಡ್ತೀನಿ. ಇದನ್ನು ಕುಕ್ಕರ್ ಒಳಗಡೆ ಇಡ್ತಾಯಿದ್ದೀನಿ. ಇವಾಗ ಈ ತಟ್ಟೆಯಲ್ಲಿ ಬೀನ್ಸು, ಕ್ಯಾರೆಟು, ಗಡ್ಡೆಕೋಸು, ಆಲೂಗಡ್ಡೆ ಇಟ್ಕೊಂಡಿದ್ದೀನಿ. ಗಡ್ಡೆಕೋಸು ಏನು ಕಂಪಲ್ಸರಿ ಇಲ್ಲ, ಇವಿಷ್ಟು ಇದ್ದರೆ ಚೆನ್ನಾಗಿರುತ್ತೆ. ಈಗ 2 ಸಲ 3 ಸಲ ಕೂಗಿಸ್ಕೊಂಡು ಇದನ್ನು ಅನ್ನ ಮತ್ತು ತರಕಾರಿ ಬೇಯಿಸ್ಕೊತೀನಿ. ಈಗ 2 ಬಡಿಸೋ ಚಮಚ ಎಣ್ಣೆ ಹಾಕಿದ್ದೀನಿ ಇದಕ್ಕೆ. ಈಗ ನಾವು ಹೆಚ್ಕೊಂಡಿರೋ ಶುಂಠಿ ಮತ್ತು ಬೆಳ್ಳುಳ್ಳಿನ ಹಾಕೋಣ. ಇದಾದಮೇಲೆ ಇದಕ್ಕೆ ಒಂದ್ಸಲ ಕಲಿಸ್ಬಿಟ್ಟು ಒಂದು ಸ್ವಲ್ಪ ರೋಸ್ಟ್ ಆಗುತ್ತೆ. ಹಸಿಮೆಣಸಿನ್ಕಾಯಿ ಮತ್ತು ಅಡ್ಡ ಹೆಚ್ಕೊಂಡಿರೋ ಈರುಳ್ಳಿ ಹಾಕೋಣ. ಇದನ್ನು ನೈವೇದ್ಯಕ್ಕೆ ಅನ್ನ ಏನಾದರೂ ಇಟ್ಕೋಬೇಕು ಅಂದರೆ ದೇವರಿಗೆ ಇದೆಲ್ಲ ಮೊದಲೇ ಹಾಕಿದ್ರೆ ಅದನ್ನು ಇಡೋಕ್ಕಾಗಲ್ಲ ಅಂದ್ಬಿಟ್ಟು ಇವತ್ತು ನಾನು ಆ ಥರ ತೋರಿಸ್ತಾ ಇದ್ದೀನಿ. ಬರೀ ಅನ್ನ ಮಾತ್ರ ಮಾಡಿಕೊಂಡು ಬಟಾಣಿ ಹಾಕಿರೋದು. ಇದನ್ನೆಲ್ಲ ಆಮೇಲೆ ಹಾಕಿ ಕಲಿಸ್ತಾ ಇದ್ದೀನಿ. ಅದಕ್ಕೆ ಕಡ್ಡಾಯವಾಗಿ ಪಲಾವ್ ಪುಡಿ ಹಾಕ್ಕೋಬೇಕು. ಇಲ್ಲದಿದ್ದರೆ ಮಾಮೂಲಾಗಿ ಚಕ್ಕೆ ಲವಂಗ ಎಲ್ಲ ಇದಕ್ಕೆ ಹಾಕ್ತೀವಲ್ವ, ಆ ಥರ ಹಾಕಿದ್ರೆ ಅಷ್ಟು ಒಗ್ಗರಣೆಯಲ್ಲಿ ಜಾಸ್ತಿ ಬರಲ್ಲ, ಅನ್ನದಲ್ಲಿ ಬೇಯಲ್ಲ. ಅದರಿಂದ ಅದಕ್ಕೆ ಈ ಥರ ಮಾಡ್ತಾಯಿದ್ದೀನಿ ನಾನು. ಇದಕ್ಕೆ ಜೀರಿಗೆನೂ ಹಾಕ್ಕೊಂಡಿದ್ದೀನಿ. ಮೊದಲೇ ಫಸ್ಟೇ ಹಾಕ್ಕೋಬೇಕು, ತೋರ್ಸೋಕ್ಕಾಗಲಿಲ್ಲ. ಇವಾಗ ಈರುಳ್ಳಿ ಎಲ್ಲ ರೋಸ್ಟ್ ಆಗಿದೆ ಚೆನ್ನಾಗಿ. ಇವಾಗ ನಾವು ಬೇಯಿಸಿಟ್ಕೊಂಡಿದ್ವಲ್ಲ ಆ ತರಕಾರಿನ ಹಾಕ್ಕೊಂಬಿಡೋಣ. ಅದರ ಜೊತೆಗೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಬಿಡೋಣ. ತರಕಾರಿಗೆ ಹಿಡಿಸ್ಬೇಕಲ್ವ ಉಪ್ಪು ಹಾಕ್ಕೊಂಡು ಒಂದು ಸ್ವಲ್ಪ ಅದನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ದಂಗೆ ಆಗುತ್ತೆ, ಆದ್ದರಿಂದ ಸ್ವಲ್ಪ ಹುರ್ಕೊಳ್ಳೋಣ. ಇದಕ್ಕೆ ಇವಾಗ ಇದೊಂದು ಸುತ್ತು ಎಣ್ಣೆಯಲ್ಲಿ ಫ್ರೈ ಆಗಿದೆ. ಇದಕ್ಕೆ ನಾವು ಪಲಾವ್ ಮಸಾಲ ಹಾಕ್ಕೋಬೇಕು ಕಡ್ಡಾಯವಾಗಿ. ಅದ್ರ ಜೊತೆಗೆ ಇನ್ನೂ ಜಾಸ್ತಿ ಮಸಾಲ ಬೇಕಂದರೆ ಗರಂ ಮಸಾಲ ಕೂಡ ಹಾಕ್ಕೋಬಹುದು. ಇದನ್ನು ಒಂದ್ಸಲ ಕಲಿಸ್ಬಿಟ್ಟು ಒಲೆ ಆರಿಸ್ಬಿಟ್ಟು ಅನ್ನ ಹಾಕ್ಕೊಂಡು ಕಲಸೋಣ. ಈಗ ಒಲೆ ಆರಿಸ್ತಾ ಇದ್ದೀನಿ, ಅನ್ನ ಬಗ್ಸಿದ್ದೀನಿ. ಇದಕ್ಕೂ ಕೂಡ ಈಗ ಉಪ್ಪನ್ನು ಹಾಕ್ಕೊಂಡು ಆಮೇಲೆ ಕಲಸೋಣ. ಈಗ ಈ ಪಲಾವ್ ಸಿದ್ಧವಾಗಿದೆ. ಈಗ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಣ ದ್ರಾಕ್ಷಿಯನ್ನು ಅರ್ಧ ಅರ್ಧ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸಣ್ಣ ನೋಡಿ, ಇಷ್ಟಾಗ್ತಿದ್ದಂಗೆ ಒಲೆ ಆರಿಸ್ಬಿಟ್ರೆ ಆ ಬಿಸಿಗೆ ಆಗತ್ತೆ. ತುಂಬ ಜಾಸ್ತಿ ಮಾಡಬಾರ್ದು. ಈ ಬಿಸಿನಲ್ಲಿ ಸ್ವಲ್ಪ ಮಾಡಿ ಇಷ್ಟು ಹುರಿದು ಇದನ್ನು ತಣ್ಣಗಾಗಕ್ಕೆ ಬಿಡಬೇಕು. ಬಿಸಿಯಲ್ಲಿ ಏನಕ್ಕೂ ಹಾಕೋಕ್ಕೆ ಹೋಗಬಾರ್ದು.
ಈ ಮೊಸರಿಗೆ ಅಂದರೆ ಸ್ವಲ್ಪ ತುಂಬ ಸಿಹಿ ಮೊಸರಲ್ಲ, ಸ್ವಲ್ಪ ಹುಳಿಯಾಗಿರೋ ಮೊಸರು ಇಟ್ಕೊಂಡಿದ್ದೀನಿ. ಹಸಿಮೆಣಸಿನ್ಕಾಯಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಕೊತ್ತಂಬರಿ ಸೊಪ್ಪು, ತೆಂಗಿನ ತುರಿ ಹಾಕ್ಕೊಂಡಿದ್ದೀನಿ, ಉಪ್ಪು ಕೂಡ ಹಾಕ್ಕೊಂಡಿದ್ದೀನಿ. ಈ ದ್ರಾಕ್ಷಿ ಹುರಿದಿದ್ದೀವಲ್ಲ, ಅದು ತಣ್ಣಗಾದ್ಮೇಲೆ ಇದಕ್ಕೆ ಹಾಕೋದು. ಸ್ವಲ್ಪ ಸ್ವಲ್ಪ ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಮೊಸರು ಜಾಸ್ತಿ ಹುಳಿ ಇಲ್ಲದೆ ಇದ್ದರೆ ಏನು ಬೇಕಿಲ್ಲ, ಯಾಕೆಂದರೆ ದ್ರಾಕ್ಷಿನೇ ಸ್ವಲ್ಪ ಸಿಹಿ ಬರುತ್ತೆ. ಈಗ ತಣ್ಣಗಾಗಿ ದ್ರಾಕ್ಷಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಹೊತ್ತು ಒಂದು 5 ನಿಮಿಷ ಆದರೂ ಊರಕ್ಕೆ ಬಿಟ್ಟರೆ ಚೆನ್ನಾಗಿರುತ್ತೆ.